ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೂ ಹೋರಾಟ? ಎಲ್ಲವರೆಗೂ ಹೋರಾಟ? ಬೇಕೇ ಬೇಕು. ಬೆಸ್ಕಾಂ ಕಂಪನಿಗಳಿಗೆ, ಎಸ್ಕಾಂ ಕಂಪನಿಗಳಿಗೆ, ಎಸ್ಕಾಂ ಕಂಪನಿಗಳಿಗೆ, ಅವೈಜ್ಞಾನಿಕವಾಗಿ ಆದೇಶ ಹೊರಡಿಸಿರುವ ಎಸ್ಕಾಂ ಕಂಪನಿಗಳಿಗೆ, ಅವೈಜ್ಞಾನಿಕವಾಗಿ ಆದೇಶಗಳನ್ನು ಸರ್ಕಾರ ಮುನ್ನಡೆಸಿರುವ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಇಂಧನ ಇಲಾಖೆಗೆ, ಇಂಧನ ಇಲಾಖೆಗೆ, ಎಲ್ಲ ಎಸ್ಕಾಂಗಳಿಗೆ, ಅವೈಜ್ಞಾನಿಕವಾಗಿ ಆದೇಶ ಹೊರಡಿಸುತ್ತಿರುವ ಇಲಾಖೆಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು. ತಿಳ್ಕೊಳ್ಳದೆ ಇವಾಗ ಆದೇಶಗಳನ್ನ ಹೊರಡಿಸಿ ಹೊರಡಿಸಿದೆ ಅವರು. ಆದ್ರೆ ನಮ್ಮ ಬೇಡಿಕೆ ಏನು ಅಂತಂದ್ರೆ, ಈ ಹಿಂದೆ ನಲವತ್ತು ನಲವತ್ತೈದು ವರ್ಷದಿಂದ ರಾಜಕಾರಣ ಮಾಡ್ಕೊಂಡ್ ಬಂದಿದ್ದಾರೆ. ಬೆಂಗಳೂರು ಸಂಪೂರ್ಣವಾಗಿ ಬೆಳೆದೋಗಿದೆ. ಇವತ್ತು ಸರ್ಕಾರ ಬೀಗ ಹಾಕೋಕ್ ಬಂದಿದೆ, ಕರೆಕ್ಟಾ? ನಮ್ಮ ಬೇಡಿಕೆ ಏನು ಗೊತ್ತಾ? ನೀವು ಮಾಡ್ಕೊಳ್ಳಿ, ನೀವು ಕಾನೂನನ್ನ ಮಾಡಿ, ನಾವು ಬೇಡ ಅನ್ನಲ್ಲ, ನಿಮ್ ಕಾನೂನನ್ನ ವಿರೋಧನೂ ಕೂಡ ನಾವು ವ್ಯಕ್ತಪಡಿಸಲ್ಲ. ಆದರೆ ಇವತ್ತು ವಿದ್ಯುತ್ ಸಂಪರ್ಕವನ್ನ ತಾತ್ಕಾಲಿಕವಾಗಿ ಏನ್ ನೀವು ನೀಡಿದಿರಿ, ಎರಡ್ ಸಾವಿರದ ನಾಲ್ಕು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದು ಬಿಫೋರ್ ಮುಂಚಿತವಾಗಿ ಏನ್ ಕೊಟ್ಟಿದ್ದೀರಿ, ನಾಲ್ಕು ಲಕ್ಷ ವಿದ್ಯುತ್ ಸಂಪರ್ಕಗಳು ಪೆಂಡಿಂಗ್ ಇದೆ, ದಯಮಾಡಿ ಆ ಸಂಪರ್ಕನ ಕೊಟ್ಬಿಡಿ. ಮತ್ತೆ ಸ್ಮಾರ್ಟ್ ಮೀಟ್ರು ಈ ದುಪ್ಪಟ ಕರವನ್ನ ಅವರು ಏರಿಕೆ ಮಾಡಿದ್ದಾರೆ, ಅದನ್ನು ಕೂಡ ನಮ್ಗೆ ಕಡಿಮೆ ಮಾಡಬೇಕು, ಗ್ರಾಹಕರಿಗೆ ಹೊರೆ ಆಗ್ತಾ ಇದೆ, ವಿದ್ಯುತ್ ಗುತ್ತಿಗೆದಾರರಿಗೆ ಹೊರಗ ಹೊರೆ ಆಗ್ತಾ ಇದೆ ಅಂತ ಹೇಳಿ ನಮ್ಮ ಬೇಡಿಕೆ ಇದೆ. ಮತ್ತೆ ಐದು ಲಕ್ಷದ ತುಂಡಿಗೆ ತುಂಡು ಗುತ್ತಿಗೆಯನ್ನ ಮಾಡಬೇಕು ಅಂತ ನಾವು ಹಿಂದೆ ಹೋರಾಟ ಮಾಡಿ ನಮ್ಮ ಎಸ್ ಎಂ ಕೃಷ್ಣ ಅವರು ಆದೇಶ ತರಿಸಿದ್ರು ಸರ್ಕಾರದಿಂದ. ಇಲ್ಲಿವರೆಗೂ ಯಾವುದೇ ರೀತಿಯ ಎಸ್ಕಾಂಗಳು ಜಾರಿಗೆ ತರಲಿಲ್ಲ, ಅದು ನಮ್ ಕಷ್ಟ ಇದೆ. ಇವಾಗ ಗುತ್ತಿಗೆದಾರರಿಗೆ ಕೆಲಸ ಇಲ್ಲದೆ ಸುಮಾರು ಎಂಟು ತಿಂಗಳಿಂದ ಆಟೋ ರಿಕ್ಷಾ ಓಡಿಸ್ಕೊಂಡು ಮತ್ತೆ ಬೇರೆ ಯಾವುದೋ ಜೊಮ್ಯಾಟೊ, ಮತ್ತೊಂದು ಇನ್ನೊಂದು ಸಣ್ಣೊಂದು ಕಡಲೆಕಾಯಿ ವ್ಯಾಪಾರ, ಸೌತೆಕಾಯಿ ವ್ಯಾಪಾರ, ಬೀದಿ ವ್ಯಾಪಾರಗಳು, ರ್ಯಾಪಿಡು, ಈ ತರ ಒಂದು ಕೆಲಸ ಕಾರ್ಯಗಳನ್ನ ಮಾಡ್ಕೊಂಡಿರ್ತಾರೆ. ಅದಕ್ಕಾಗಿ ನೀವು ಸರ್ಕಾರ ಆದೇಶ ಮಾಡೋಕ್ ಮತ್ತೆ ಯೋಚನೆ ಮಾಡಬೇಕು. ಹಿಂದೆ ಏನಾಗಿದೆ ರಿಜಿಸ್ಟರ್ಗಳು, ಆ ರಿಜಿಸ್ಟರ್ ಪ್ರಕಾರ ಅವು ಏನಿದೆ ಅವನ್ನ ಕಂಪ್ಲೀಟ್ ಮಾಡಿ ನಿಮ್ಮ ಆದೇಶಗಳನ್ನ ತಗೊಂಡ್ ಬನ್ನಿ, ಅದೇ ನಮ್ಮ ಬೇಡಿಕೆ ಆಗಿದೆ. ಇನ್ನು ಇನ್ನು ಮುಂದಿನ ವಿಚಾರಗಳು ನಮ್ಮ ಮುಖಂಡರುಗಳು ಮಾತಾಡ್ತಾರೆ.
ನಮಸ್ಕಾರ ಮಾಧ್ಯಮ ಮಾಧ್ಯಮ ಮಿತ್ರರೇ, ನಾವು ಮೂವತ್ತೈದು ಸಾವಿರ ಜನ ಗುತ್ತಿಗೆದಾರರು ಲೈಸೆನ್ಸ್ ಅನ್ನ ಪಡೆದಿದ್ದೇವೆ. ಕರ್ನಾಟಕ ಸರ್ಕಾರದಿಂದ ಲೈಸೆನ್ಸ್ ಲೈಸೆನ್ಸ್ ಅನ್ನ ಪಡೆದು ನಾವು ಹಲವಾರು ವರ್ಷಗಳು ನಮ್ಮಲ್ಲಿ ಪಿ ಇ ಓದಿದ್ದಾರೆ, ಡಿಪ್ಲೊಮಾ ಓದಿದ್ದಾರೆ ಹಾಗೂ ಸ್ವಯಂ ಉದ್ಯೋಗದ ಅಡಿಯಲ್ಲಿ ಸರ್ಕಾರ ಲೈಸೆನ್ಸ್ ಅನ್ನ ಕೊಟ್ಟು ನಮ್ಮನ್ನ ಇವತ್ತು ಬೀದಿ ಪಾಲು ಮಾಡಿದ್ದಾರೆ ಎಂಟು ತಿಂಗಳಿಂದ. ನಮ್ಮ ಕಷ್ಟ ಏನು ಅಂತ ಕೇಳಕ್ಕೆ ಇವತ್ತು ಇದುವರೆಗೂ ಸ್ಪಂದನೆ ಮಾಡಿಲ್ಲ. ನಾವು ಇವತ್ತು ಪರಿಸ್ಥಿತಿ ವಿಕೋಪಕ್ಕೆ ಹೋಗ್ತಾ ಇದೆ. ಹಾಗಾಗಿ ನಾವು ನಮ್ಮ ಎಸ್ಕಾಂ ಕಂಪನಿಗಳಿಗೆ ನಾವು ಮನವಿ ಮಾಡಿಕೊಂಡು, ಕೆ ಆರ್ ಸಿಗೆ ಮನವಿ ಮಾಡ್ಕೊಂಡು, ಅಪರ ಇಂಧನ ಅಪರ ಇಂಧನ ಕಾರ್ಯದರ್ಶಿಗಳಿಗೆ ಮನವಿ ಮಾಡ್ಕೊಂಡು ಹಾಗೂ ರಾಜ್ಯ ಸರ್ಕಾರಕ್ಕೆ ಘನ ಘನವೆತ್ತ ರಾಜ್ಯಪಾಲರಿಗೆಲ್ಲ ಮನವಿ ಮಾಡ್ಕೊಂಡಿದ್ದೀವಿ. ಯಾವುದಕ್ಕೆ ಕಿವಿ ಕೊಡದೇ ಇರೋದ್ರಿಂದ ಇವತ್ತು ನಾವು ಗುತ್ತಿಗೆದಾರರು ಮತ್ತೆ ಗ್ರಾಹಕರ ಒಂದು ನೇತೃತ್ವದಲ್ಲಿ ಹಾಗೂ F K C C I, ಕಾಸಿಯಾ, S C S T ಸಮುದಾಯ, ಕನ್ನಡ ಸಂಘಟನೆಗಳ ಸಹಯೋಗದಲ್ಲಿ ಇವತ್ತು ಒಂದು ಈ ಒಂದು ಮುಷ್ಕರವನ್ನು ಹಮ್ಮಿಕೊಂಡಿದ್ದೀವಿ. ಘನವೆತ್ತ ಸರ್ಕಾರ ನಮ್ಮ ಅಹವಾಲನ್ನ ಸ್ವೀಕರಿಸಿ ಏನಿದೆ ಇವತ್ತು ನಮ್ಮ ತುಂಡು ಗುತ್ತಿಗೆ ಇರ್ಬೋದು, ಸ್ಮಾರ್ಟ್ ಮೀಟರ್ ಬಗ್ಗೆ ಇರ್ಬೋದು, ನಾಲ್ಕು ನಾಲ್ಕು ಎರಡ್ ಸಾವಿರದ ಇಪ್ಪತ್ತರ ಇಪ್ಪತ್ತೈದರ ಹಿಂದೆ ಏನೇನು ಅರ್ಜಿ ನೋಂದಾಯಿಸಿದ್ವಿ ಅಂತವೆಲ್ಲ ನಮಗೆ ಈ ಕೂಡಲೇ ಗ್ರಾಹಕರಿಗೆ ತೊಂದರೆ ಆಗದಂಗೆ ಈ ಹೊಸ ರೂಲ್ಸ್ ಅನ್ನ ಇಂಪ್ಲಿಮೆಂಟ್ ಮಾಡದೆ ನಮಗೆ ಕನೆಕ್ಷನ್ ಕೊಡಬೇಕು. ನಾವಿವತ್ತು ನೆಮ್ಮದಿಯಾಗಿ ಬದುಕಕ್ಕಾಗ್ತಾ ಇಲ್ಲ, ಮಕ್ಳಿಗೆ ಫೀಸ್ ಕಟ್ಟಕ್ ಆಗ್ತಾ ಇಲ್ಲ, ಹಾಗೆ ಮನೆ ಬಾಡಿಗೆ ಕಟ್ಟಕ್ ಆಗ್ತಿಲ್ಲ, ನಮ್ಮ ಹತ್ರ ಕೆಲಸ ಮಾಡ್ತಾ ಇರ್ತಕ್ಕಂಥ ಕಾರ್ಮಿಕರಿಗೆ ಕೆಲಸ ಕೊಡಕ್ ಆಗ್ತಾ ಇಲ್ಲ. E S I P F ತಗೊಂಡಿದೀವಿ, ಅದ್ರ ಫೀಸ್ ಕಟ್ಟಕ್ ಆಗ್ತಾ ಇಲ್ಲ, ತುಂಬಾ ಕಷ್ಟದಲ್ಲಿದ್ದೀವಿ. ಸರ್ಕಾರ ಈಗ ಆಲ್ರೆಡಿ ಏನೇನೋ ಭಾಗ್ಯಗಳನ್ನು ಕೊಟ್ಟಿದ್ದಾರೆ. ನಮ್ಮ ವಿದ್ಯುತ್ ಗುತ್ತಿಗೆದಾರರಿಗೂ ಏನಾದ್ರು ಒಂದು ಭಾಗ್ಯ ಕೊಟ್ಬಿಟ್ರೆ ನಮಗೂ ಒಂದು ಮನೆಗೆ ನೆಮ್ಮದಿಯಾಗಿ ಇದ್ಬಿಡ್ತೀವಿ. ನಾವು ಕರ್ನಾಟಕ ಸರ್ಕಾರದ ಏನೇನು ಮಾಡಿದ್ದಾರೆ ನಾವೆಲ್ಲ ನೋಡ್ತಾ ಇದ್ದೀವಿ. ಇವತ್ತು ನಮ್ಮ ನ್ಯಾಯ ಈಡೇರಿಸಲೇಬೇಕು. ಈಡೇರಿಸದೇ ಇದ್ರೆ ಹಗಲು ರಾತ್ರಿ ಇವತ್ತು ಉಪವಾಸ ಸತ್ಯಾಗ್ರಹ ಮಾಡ್ತೀವಿ ಅಂತ ಹೇಳ್ತಾ ನನ್ನ ಒಂದು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಜಿ ರುದ್ರೇಶ್, ಮಾಜಿ ಪ್ರಧಾನ ಕಾರ್ಯದರ್ಶಿ.
ಸಂಘಕ್ಕೆ, ವಿದ್ಯುತ್ ಗುತ್ತಿಗೆದಾರರ ಸಂಘಕ್ಕೆ,
ನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಒಂದು ಆದೇಶ ಬಂತು. ಏನಂದರೆ, ಇನ್ನು ಮುಂದಕ್ಕೆ ಸರ್ವೋಚ್ಚ ನ್ಯಾಯಾಲಯ ಆದೇಶದ ಪ್ರಕಾರ ನಿಮಗೆ ಒ ಸಿ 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 ಇಲ್ಲದೆ ಯಾವುದೇ ಥರವಾದ ವಿದ್ಯುತ್ ಸರಬರಾಜು ಆಗಲಿ ಹಾಗೂ ನೀರಿನ ಸರಬರಾಜು ಎರಡನ್ನೂ ನಿಲ್ಲಿಸ್ತಾ ಇದ್ದೀವಿ. ನೀವು O C C C submit ಮಾಡಿದ
sir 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 ಸರ್ ಅದೆಲ್ಲ ಆಯ್ತು.
ನಮ್ಮ ನಮ್ಮ ಬೆ ಇವತ್ತು ರಾಜ್ಯದ ಮೂಲೆ ರಾಜ್ಯದ ಮೂಲೆ ಮೂಲೆಗಳಿಂದ, ನಮ್ಮ ಎಲ್ಲ ಜಿಲ್ಲೆಗಳಿಂದ ವಿದ್ಯುತ್ ಗುತ್ತಿಗೆದಾರರು ಹಾಗೂ ವಿದ್ಯುತ್ ಗ್ರಾಹಕರು ಇವತ್ತು ಏನು ಹತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ನಾವೊಂದು ಶಾಂತಿಯುತ ಮೌನ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ನಮ್ಮ ಬೇಡಿಕೆಗಳು ಇದು ಸರ್ಕಾರದ ವಿರುದ್ಧ ಅಲ್ಲ, ಸರ್ಕಾರಕ್ಕೆ ಮನವಿ ಕೊಡ್ತಾ ಇದ್ದೀವಿ. ಮತ್ತೆ ನಮ್ಮ ಎಸ್ಕಾಮ್ಸ್ಗಳ ವಿರುದ್ಧ ನಾವು ಈ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಈ ಹೋರಾಟದಲ್ಲಿ ನಮ್ಮ ಬೇಡಿಕೆಗಳು ಮೊದಲನೆಯದು ಒ ಸಿ ಸಿ ಸಿ. ಯಾಕಂದರೆ ಒಂದು ಕಟ್ಟಡಕ್ಕೆ ಇವರು ಒ ಸಿ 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 ಅನ್ನೋದು ಆಕ್ಯುಪೆನ್ಸಿ ಸರ್ಟಿಫಿಕೇಟು. ಅದು ಯಾವುದೇ ಒಂದು ಕಟ್ಟಡ, ಯಾವುದೇ ಒಂದು ಮನೆ ಕಟ್ಟಲಿ, ಮನೆ ಪೂರ್ತಿ ಆದ ಮೇಲೆ ಅವರು ಅದನ್ನು ಆಕ್ಯುಪೆನ್ಸಿ ಸರ್ಟಿಫಿಕೇಟನ್ನು ಕೇಳಬೇಕು. ಇವರು ಈಗಿನ ಎಸ್ಕಾಮ್ಸ್ ಅವರು ತಾತ್ಕಾಲಿಕ ಪವರ್ ಅಂದರೆ ಟೆಂಪ್ರರಿ ಪವರು, ಕಟ್ಟಡ ಕಟ್ಟಲಿಕ್ಕೆ ಟೆಂಪ್ರರಿ ಪವರ್ನ ನಿಮ್ಗೆ ಕೊಡೋಕ್ಕೆ ಬರೋದಿಲ್ಲ, ನೀವು ಸ್ಯಾಂಕ್ಷನ್ ಪ್ಲ್ಯಾನ್ನ ಕೊಡಬೇಕು, ಅದು ಅಲ್ಲದೆ ನಿಮಗೆ ಪವರ್ನೇ ಕೊಡೋಕ್ಕೆ ಬರೋದಿಲ್ಲ ಅಂತ ಹೇಳಿದ್ದಾರೆ. ಅದರ ವಿರುದ್ಧವಾಗಿ ನಾವು ಈ ಒಂದು ಶಾಂತಿಯುತ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಅದು ಒ ಸಿ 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 ಮಾತ್ರ ಅಲ್ಲ, ಇನ್ನು ಹಲವಾರು ಬೇಡಿಕೆಗಳು ಇದೆ. ಇನ್ನೊಂದು ಒಂದು ತಾತ್ಕಾಲಿಕ ನಮಗೆ ಕನ್ಸ್ಟ್ರಕ್ಷನ್ ಮಾಡೋಕ್ಕೆ ಫಸ್ಟ್ ಅವ್ರು ತಾತ್ಕಾಲಿಕ ಪವರ್ ಕೊಟ್ಟರೆ ತಾನೇ ನಾವು ಕಟ್ಟಡ ಕಟ್ಟೋಕ್ಕೆ, ಆಮೇಲೆ ಒ ಸಿ ಆಗಲಿ ಸಿ ಸಿ ಆಗಲಿ ಇಲ್ಲ ಇನ್ನೊಂದು ಪ್ಲಾನ್ ಸ್ಯಾಂಕ್ಷನ್ ಆಗಲಿ ತರಲಿಕ್ಕೆ. ಅದು ಅಲ್ಲದೆ ಇವರು ನೀವು ಪ್ಲಾನ್ ಸ್ಯಾಂಕ್ಷನ್ ಓ ಸಿ ತಾತ್ಕಾಲಿಕವಾಗಿ ಪವರೇ ಕೊಡೋದಿಲ್ಲ ಅಂದಮೇಲೆ ಅದು ತುಂಬಾ ಕಷ್ಟಕರ ಒಂದು ಸಂಕಷ್ಟದಲ್ಲಿ ಸಿಕ್ಕಾಕೊಂಡಿದ್ದೀವಿ. ಯಾರು ವಿದ್ಯುತ್ ಗುತ್ತಿಗೆದಾರರು ಮಾತ್ರ ಅಲ್ಲ, ಈವನ್ ವಿದ್ಯುತ್ ಗ್ರಾಹಕರು ಕೂಡ. ಅದಲ್ಲದೆ ನಮ್ಮ ಬೇಡಿಕೆಗಳು ಇನ್ನೊಂದು ಸ್ಮಾರ್ಟ್ ಮೀಟ್ರು. ಈಗ ಯಾರೋ ಒಬ್ಬ ಒಂದು ಗುಡಿಸಲ ಮನೆ, ಒಂದು ಚಿಕ್ಕ ಮನೆ ರೂಮ್ನ ಕಟ್ತಾನೆ, ಅದಕ್ಕೆ ಒಂದು ಕಿಲೋವ್ಯಾಟ್ ಪವರ್ ತಗೊಂತಾನೆ. ಆ ಒಂದು ಕಿಲೋವ್ಯಾಟ್ ಪವರ್ಗೆ ಅವನು ಕಟ್ಟೋದು ಡೆಪಾಸಿಟ್ ಬರೀ ಇನ್ನೂರ ನಲವತ್ತು ರೂಪಾಯಿ. ಇನ್ನೂರ ನಲವತ್ತು ರೂಪಾಯಿ ಡೆಪಾಸಿಟ್ ಕಟ್ತಾನೆ. ಅದಕ್ಕೆ ಅದಕ್ಕೆ ಒಂದು ಚಾಪ ಕಾಗದ, ಒಂದು ಅಗ್ರಿಮೆಂಟ್ ಅಂತ ಹಾಕಬೇಕು. ಆ ಚಾಪ ಕಾಗದ ಬೆಲೆ ಐನೂರು ರೂಪಾಯಿ ಇದೆ ಇವತ್ತು. ಮತ್ತೆ ಅದರದ್ದು ಮೀಟರ್ ಕಾಸ್ಟು ಏನು ಸ್ಮಾರ್ಟ್ ಮೀಟರ್ ಅಂತ ಹೊಸದಾಗಿ ತಂದಿದ್ದಾರೆ, ಅದನ್ನು ಬೇರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮಾತ್ರ ಐದು ಸಾವಿರ ರೂಪಾಯಿ ಒಂದು ಮೀಟರ್ಗೆ ಬೆಲೆಯನ್ನು.
ಸರ್ ಸರ್ ಇದೆಲ್ಲ ಡಿಸ್ಕಷನ್ ಆಗಿದೆ, ಡಿಬೇಟ್ ಆಗಿದೆ. ಗೌರ್ಮೆಂಟ್ ಕೂಡ ಅದ್ರ ಬಗ್ಗೆ ಕ್ಯಾಬಿನೆಟ್ ಅಲ್ಲಿ ಇಟ್ಟು ಅಪ್ರೂವಲ್ ಆಗ್ತಾ ಇರೋದು.
ಇದು
ಈಗ ಬೆಳಗಾವಿ ಅಧಿವೇಶನದಲ್ಲಿ ಅದು ಮಂಡನೆ ಕೂಡ ಆಗುತ್ತೆ.
ಎಲ್ಲಿ ಏನು ಸರ್?
ಗೌರ್ಮೆಂಟ್ ಹೇಳ್ತಾರದು ಸರ್.
ನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರ ಹಿಂದೆ ಏನೇನು ಅರ್ಜಿ ನೋಂದಾಯಿಸಿದ್ದೋ ಇದುವರೆಗೂ ನಾಲ್ಕೂವರೆ ಲಕ್ಷ ಇನ್ಸ್ಟಾಲೇಷನ್ ಪೆಂಡಿಂಗ್ ಇದ್ದಾವೆ. ಅರ್ಜಿ ವಿವಿಧ ಹಂತಗಳಿದ್ದಾವೆ. ಕೆಲವು ಪವರ್ ಸ್ಯಾಂಕ್ಷನ್ ಆಗಿದ್ದಾವೆ, ಕೆಲವು ಎಸ್ಟಿಮೇಟ್ ಆಗಿದ್ದಾವೆ, ಕೆಲವು ವರ್ಕ್ ಆರ್ಡರ್ ಆಗಿದ್ದಾವೆ. ಮೀಟ್ರ್ ಕೂಡ ಫಿಕ್ಸ್ ಮಾಡಿದ್ದೀವಿ. ಮೀಟ್ರ್ ಕನೆಕ್ಷನ್ ಚಾಲನೆ ಮಾಡಬೇಕು ಅಂತ ಒಂದು ಸ್ಥಿತಿ ಬಂದಿದ್ದಾವೆ. ನಾವು ಗುತ್ತಿಗೆದಾರರು ಕನ್ಸ್ಯೂಮರ್ಸ್ಗೆ ಕನ್ಸ್ಯೂಮರ್ಸ್ಗೆ ಆನ್ಸರ್ ಮಾಡೋಕ್ಕಾಗ್ತಾ ಇಲ್ಲ. ಕಾರಣ ಇಷ್ಟೇ, ನಮಗೆ ಅವರು ಕೂಡ ಸಾವಿರಾರು ರೂಪಾಯಿ ಕೊಡಬೇಕಾಗುತ್ತೆ. ನಾವು ದುಡ್ಡು ಕೇಳಿದ್ರೆ ನಮ್ಮ ಮಕ್ಳು ಫೀಸ್ ಕಟ್ಟಬೇಕು, ಮನೆ ಬಾಡಿಗೆ ಕಟ್ಟಬೇಕು, ದುಡ್ಡು ಕೊಡಿ ಅಂದರೆ ನೀವು ಸರ್ವಿಸ್ ಕೊಡಿ ಅಂತ ಹೇಳ್ತಾರೆ. ಮನೆಗೆ ರಾತ್ರಿ ಹನ್ನೆರಡು ಒಂದು ಗಂಟೆಗೆ ಹೋಗಿ ಕದ್ದು ತರು ತಿರುಗುವಂಥ ಪರಿಸ್ಥಿತಿ ಬಂದಿದೆ ನಮಗೆ. ನಮಗೆ ನಾಲ್ಕೂವರೆ ಲಕ್ಷ ಇನ್ಸ್ಟಾಲೇಷನ್ ಸರ್ವಿಸ್ ಕೊಟ್ಬಿಟ್ರೆ ಸರ್ಕಾರಕ್ಕೆ ಒಂದು ನಮೋ ನಮ, ಹಾಗೂ ನಾವು ಈ ಎಸ್ಕಾಂ ಕಂಪನಿಗಳಿಗೆ ದೊಡ್ಡ ನಮಸ್ಕಾರ ಹೊಡಿಬೇಕಾಗುತ್ತೆ. ಇವತ್ತು ಅವ್ರು ಕೇಳದಂಥ ರೇಟನ್ನು ಗ್ರಾಹಕರು ಕಟ್ ಕಟ್ತಾ ಇದ್ದಾರೆ. ಇವತ್ತು ಡೆವಲಪ್ಮೆಂಟ್ ಕಾಸ್ಟು ಇಪ್ಪತ್ತು ಸಾವಿರ ರೂಪಾಯಿ ಒಂದು ಕಿಲೋಟಿ ಮಾಡಿದ್ದಾರೆ.
ಸರ್, ಹಿನ್ ಹಿಂದೆ ಇದೇ ಸಬ್ಜೆಕ್ಟ್ ಇಟ್ಕೊಂಡು ನಿಮ್ಮ ಸಂಘಟನೆಗಳು, ರಮೇಶ್, ಬೇರೆ ಬೇರೆ ಸಂಘಟನೆಗಳು ಏನಿರ್ತಾರೆ, ಅವರು ಪ್ರೊಟೆಸ್ಟ್ ಮಾಡಿದ್ರು, ಸಭೆಗಳು ಕೂಡ ಆಗಿತ್ತು.
ಅದೆಲ್ಲ ಕೇಳ್ತೀವಿ, ಎಲ್ಲ ನಾವೆಲ್ಲ ಕಟ್ಟಿದ್ದೀವಿ. ಸ್ಮಾರ್ಟ್ ಮೀಟರ್ ಬಗ್ಗೆ ಪ್ರೊಟೆಸ್ಟ್ ಮಾಡಿದ್ದಾರೆ, ಅವರು ಇದ್ರ ಬಗ್ಗೆ ಕೇಳಲೇ ಇಲ್ಲ.
ಸಚ್ ಹಾ ಅಲ್ಲ, ಓ ಸಿ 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 ಬಗ್ಗೆನೂ ಕೇಳಿದ್ದಾರೆ. ಲೀಸ್ಟ್ ನೀವೇನು ಕೊಟ್ಟಿದ್ದೀರ ಬೇಡಿಕೆ, ಸೇಮ್ ಅವ್ರದ್ದು ಅದೇ ಬೇಡಿಕೆ ಇತ್ತು.
ಈಗ ನಮ್ಮಲ್ಲಿ ವ್ಯತ್ಯಾಸ
ಅವರು ಆಗಿದೆ ಅಂತ ಸೈಲೆಂಟ್ ಆಗಿದ್ದಾರೆ, ನೀವು ಆಗಿಲ್ಲ ಅಂತ ವೈಲೆಂಟ್ ಅಲ್ಲಿ ಇದ್ದೀರಾ.
ಎಲ್ಲಾಗಿದೆ ಸರ್? ಎಲ್ಲಾಗಿದೆ? ನಾಲ್ಕೂವರೆ ಲಕ್ಷ ಇನ್ಸ್ಟಾಲೇಷನ್ ಇನ್ನೂ ಇದಾವಲ್ಲ. ಅಲ್ಲ, ನಾಲ್ಕೂವರೆ ಲಕ್ಷ.
ನಿಮ್ಮಲ್ಲಿ ಯಾಕೆ ಗೊಂದಲ ಅಂತ, ನಿಮ್ಮ ಬಣದಲ್ಲಿ ನಿಮ್ಮಲ್ಲಿ ಇವ್ ನಿಮ್ಮ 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 ಸಂಘಟನೆಯಲ್ಲಿ ಒಗ್ಗಟ್ಟಿಲ್ವಾ ಅಂತ.
ಗೊಂದಲ ಏನಿಲ್ಲ, ಗೊಂದಲ ಏನಿಲ್ಲ, ಖಂಡಿತ ಯಾವುದೂ ಇಲ್ಲ ಗೊಂದಲ ನಮಗೆ. ನಮ್ಮ ಸಂಘಟನೆ ಅವ್ರು ಕರೆದ ನಾವೆಲ್ಲ ಪಾರ್ಟಿಸಿಪೇಟ್ ಮಾಡಿದ್ದೀವಿ. ಅವರು ನಿರ್ಲಿಪ್ತರಾಗಿದ್ದಾರೆ, ಅವ್ರಿಗೆ ಬೇಕಾಗಿಲ್ಲ ಇದು. ನಾವು ಏಯ್ಟಿ ಪರ್ಸೆಂಟ್ ಬೆಂಗಳೂರಿನ ಔಟ್ಸ್ಕರ್ಟ್ ಅಲ್ಲಿರುವಂಥ ಗುತ್ತಿಗೆದಾರರು ಇವತ್ತು ಜೀವನ ನಡೆಸೋದು ತುಂಬಾ ಕಷ್ಟ ಆಗಿದೆ. ಸ್ಥಿತಿವಂತ ಕಾಂಟ್ರಾಕ್ಟ್ ಸ್ಥಿತಿವಂತ ಕಾಂಟ್ರಾಕ್ಟ್ ಸ್ಥಿತಿವಂತ ಕಾಂಟ್ರಾಕ್ಟ್ ಅದು ಸರ್ ನೂರಕ್ಕೊಂದು ಮನೆ, ನೂರಕ್ಕೊಂದೇ ಮನೆ ಅಂತ ಉಪಯೋಗ.
ಸರ್, ಈಗ ತರ್ಟಿ ಫಾರ್ಟಿಲಿ ಅವಕಾಶ ಮಾಡ್ಕೊಟ್ಟಿದಾರಲ್ಲ,
ಸಾರಿ, ನೂರಕ್ಕೊಂದೇ ಮನೆ. ಯಾಕೆಂದ್ರೆ ಮೇಲ್ಗಡೆ ಒಂದು ರೂಮ್ ಹಾಕಿರ್ತಾರೆ, ಅಲ್ಲಿ ಕೆಳಗಡೆ ವೆಹಿಕಲ್ ಪಾರ್ಕಿಂಗ್ ಬಿಟ್ಟಿರಲ್ಲ, ನಾಲ್ಕು ಫ್ಲೋರ್ ಕಟ್ಟಿರಲ್ಲ ಯಾರನ್ನು, ಐದು ಫ್ಲೋರ್ ಆರು ಫ್ಲೋರ್ ಕಟ್ಟಿರ್ತಾರೆ, ಗೊತ್ತಿಲ್ಲ ಅವ್ರಿಗೆ. ಆದ್ರಿಂದ ನಮ್ಗೆ ಏನೂ ಸಮಸ್ಯೆ ಬಗೆಹರಿದಿಲ್ಲ.
ಆ ತರದ್ದು ಎಷ್ಟಿದೆ ಅಂತ ಹೇಳೋದು ನೀವು?
ನಾಲ್ಕೂವರೆ ಲಕ್ಷ ಇನ್ಸ್ಟಾಲೇಷನ್, ಅದರಿಂದ ನಮಗೆ ಅದನ್ನ ಕೊಟ್ಬಿಟ್ರೆ, ಹೌದು ಅದನ್ನ ಕೊಟ್ಬಿಟ್ರೆ ನಾವು ಅದನ್ನ ಸರ್ಕಾರದ ಬಗ್ಗೆ ಆರೋಪ ಮಾಡಲ್ಲ.
ಪೆಂಡಿಂಗ್ ಇದೆಯಾ ಸರ್ ಅದು ನಾಲ್ಕೂವರೆ ಲಕ್ಷ? ಯಾಕೆ ಅದು ಪೆಂಡಿಂಗ್ ಆಯಿತು ಸರ್?
ಯಾಕೆ ಅಂತ ಅಂದ್ರೆ ಇದೆ, ನಾವೇನು ಬಗೆಹರಿಸ್ತೀವಿ ಅಂತ ಹೇಳಿದ್ರು ಬಗೆಹರಿಸ್ತಾರೆ, ಇವತ್ತಲ್ಲ ನಾಳೆ ಅಂತ ನಮ್ಮ ರಾಜ್ಯದ ಸ್ಟೇಟ್ ಕಮಿಟಿ ಜೊತೆಗೆ ನಾವು ಸ್ಪಂದನೆ ಮಾಡ್ದೋ ಸ್ಪಂದನೆ ಮಾಡ್ದೋ.
ಅಲ್ಲ ಸರ್, ಹಾಗಾದ್ರೆ ಹಾಗಾದ್ರೆ.
ಆದ್ರೆ ಇವತ್ತು ಸರ್ಕಾರ ಏನ್ ಮಾಡಿದೆ, ಜಿ ಪ್ಲಸ್ ಟು ಸ್ಟಿಲ್ಟ್ ಮತ್ತೆ ಗ್ರೌಂಡ್ ಫಸ್ಟ್ ಸೆಕೆಂಡ್ ಕೊಡ್ತೀವಿ ಅಂತಂದ್ರೆ ಅದರಿಂದ ನಮಗೆ ಏನು ಸಮರ್ಪಕವಾಗಿಯೂ ಯಾರಿಗೂ ಉಪಯೋಗ ಬಂದಿಲ್ಲ. ಅದಕ್ಕೆ ನಮ್ಮ ಒಂದು ಮೌನ.